ಸಪೋರ್ಟ್ ಮಾಡಿ ಅಂತ ಹೇಳು.
ಸಪೋರ್ಟ್.
ಹಳ್ಳಿ ಕಡೆ ಮನೆ. Guys, welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ಇವತ್ತು ನಾನು ನಮ್ಮ ಅಪ್ಪನ ಮನೆಯಲ್ಲಿದ್ದೀನಿ. ನೋಡಿ, ನಮ್ಮ ಅಜ್ಜಿ ಇಲ್ಲಿ ಊಟ ಮಾಡ್ತೈತೆ. ಹೊಲದ ಹತ್ರ ಬಂದಿದ್ದೀವಿ ಗಾಯ್ಸ್. ನಮ್ಮ ಅಜ್ಜಿ ಇವಾಗ ತಿಂಡಿ. ನೋಡಿ, ಇದು ನಮ್ಮ ಹೊಲ, ಇಷ್ಟು ಪೂರ್ತಿ ನಮ್ಮದೇ. ಇದು ನಮ್ಮ ಮನೆ. ನೋಡಿ ಗಾಯ್ಸ್, ನಮ್ಮ ಹೊಲದ ಹತ್ರ ಕಲ್ಲು ಎಷ್ಟು ದೊಡ್ಡದಾಗಿದೆ ಅಂತ ಬನ್ನಿ ತೋರಿಸ್ತಾ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮ ಮನೆ ಒಂದೇ ಇರೋದು ಇಲ್ಲಿ. ಫಸ್ಟ್ ನಾವು ಹುಟ್ಟಾಗ ಇಲ್ಲೇ ಬೆಳೆದಿದ್ದು. ಇಲ್ಲಂತೂ ಒಬ್ಬೊಬ್ಬರೇ ಇರೋಕೆ ತುಂಬ ಭಯ ಆಗುತ್ತೆ. ಅದಕ್ಕೆ ನಾವು ಇವಾಗ ಊರೊಳಗಡೆ ಮನೆ ಕಟ್ಟಿರೋದು. ಇಲ್ಲಂತೂ ಇರೋಕ್ಕೆ ಬೆಳಗ್ಗೆ ಹೊತ್ತಿರ್ಬೋದು, ಸಂಜೆ ಹೊತ್ತು ಇರೋಕ್ಕಂತೂ ತುಂಬ ಭಯ ಆಗುತ್ತೆ. ನಮ್ದು ಒಂದೇ ಮನೆ ಇರೋದು, ಅಲ್ಲೊಂದು ಮನೆ ಇದೆ, ಅದರಲ್ಲಿ ಯಾರೂ ಇಲ್ಲ. ನಮ್ಮ ಸೈಡ್ ಇವಾಗ ಭತ್ತ ಹಾಕಿದ್ದಾರೆ, ಭತ್ತ ಅಲ್ಲೇ ಬಂದಿದ್ದಾವೆ. ಇದಿಷ್ಟು ಪೂರ್ತಿ ನಮ್ಮದೇ ಗಾಯ್ಸ್. ಇನ್ನೂ ಒಂದು ಸ್ವಲ್ಪ ಇದೆ, ಅದು ಗದ್ದೆ ಹತ್ರ ಇದೆ. ಇವಾಗ ಇನ್ನೂ ರಾಗಿ ನಾಟಿ ಮಾಡಿದ್ದಾರೆ ಗಾಯ್ಸ್. ನೋಡಿ, ಇದು ಫಸ್ಟು ನಮ್ಮ ಅಪ್ಪ ಹಂದಿ ಸಾಕಣೆ ಮಾಡ್ತಿದ್ರು, ಅದಕ್ಕೋಸ್ಕರ ಕಟ್ಟಿದ್ರು. ಆದ್ರೆ ಇವಾಗ ಇಲ್ಲೇನು ಮಾಡ್ತೇ ಇಲ್ಲ. ನನ್ನ ತಮ್ಮ ಇಲ್ಲಿ ಪಾರಿವಾಳ ಸಾಕಿದಾನೆ. ಪಾರಿವಾಳ ಇಲ್ವಾ ಅಜ್ಜಿ ಇಲ್ಲಿ? ಇಲ್ಲ. ನೋಡಿ, ಇವಾಗ ಅಲ್ಲಿ ಪಕ್ಕದ ಮನೆಗೆ ಹೋಗ್ತಾ ಇದೀವಿ ಗಾಯ್ಸ್. ಅಜ್ಜಿ ಕರೀತು ಅಂತ. ಬನ್ನಿ, ಅಜ್ಜಿ ಮಾತಾಡ್ಸ್ಕೊಂಬರೋಣ. ಹಾ, ಆಯ್ತು, ತಿಂಡಿ ಆಯ್ತಾ? ಹಾ, ಇವಾಗ ಹೋಯ್ತೀನಿ. ಇಲ್ಲೇ ಹೋಗಲ್ಲ, ಮನೆಗೆ ಹೋಗ್ಬಿಟ್ಟು ಹೋಯ್ತೀನಿ. ಯಾರು? ಹಾ, ಹೋದ್ರು.
ಹಾಕಿದೀನಿ. ನೀವಂತ ಆಡ್ದೆ ಅದು ಆಟ ಅಲ್ಲ.
ನೋಡಿ ನೋಡಿ, ಇವರೇ ನಮ್ಮ ಅಜ್ಜಿ. ನೋಡಿ ಪಾಪ, ಇಲ್ಲಿ ಮನೇಲಿ ಇಬ್ರೇ ಇರ್ತಾರೆ ಸಂಜೆ ಎಲ್ಲ, ನೈಟ್ ಹೊತ್ತು ಇಬ್ರೇ ಇರ್ತಾರೆ ಪಾಪ.
ಹಾ.
ಏನ್ ಮಾಡೋದು?
ಚೌಕ ಹಾಕೊಂಡಿದ್ದೀನಿ, ಅದುವೇ ಹಂಗ್ ಹೊಡ್ಕೊಂಡ.
ಅಯ್ಯೋ, ಹಾಕಿದ್ರ ಹಾಕ್ತೀರ ಬನ್ನಿ. ಮನೇಲಿ ರೈತರು ಅಂತ ಅಂದ್ಮೇಲೆ ಎಲ್ಲ ಇರ್ಬೇಕಪ್ಪ. ಕೆಲ್ಸ ಮಾಡ್ತಾ ಇರ್ಬೇಕಾರೆ ಒಳ್ಳೆ ಬಟ್ಟೆ ಹಾಕೊಂಡ್ ಮಾಡಕ್ ಆಯ್ತದ?
ಯಾವ್ದನ್ನ ಒಂದು ಹುಡುಗರು.
ಹಾಕಿದ್ರ ಹಾಕ್ತೀರ, ನಾನು ಹೇಳ್ಕೊಟ್ಟಾಗ ಹೇಳು.
ಹಾ.
ಲೈಕ್ ಮಾಡಿ ಹೇಳು.
ಹ್ಮ್. ಎಂತದ?
ಲೈಕ್ ಮಾಡಿ.
ಲೈಫ?
ಹ್ಞೂ, ಮಾಡಿ, ಲೈಕ್ ಮಾಡಿ ಹೇಳು.
ಹ್ಮ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ ಅಂತ ಹೇಳು.
ಸಪೋರ್ಟ್ ಮಾಡಿ ಅಂತ.
ಆ, ತಿಂಡಿ ಆಯ್ತಾ?
ಹ್ಞೂ, ಇನ್ನೂ ಇಲ್ಲ, ಉಂಡೆ ಇಲ್ಲ.
ಏನ್ ಅಡಿಗೆ ಮಾಡ್ಕೊಂಬಂದ್ ಕೊಟ್ಟೋದ್ರು?
ಏನು ಮಾಡಾಳ ಗೊತ್ತಿಲ್ಲ. ರೊಟ್ಟಿ ಮುರ್ದೈತೆ, ತಿಂಡಿ ಎಲ್ಲ.
ಹಳ್ಳಿ ಕಡೆ ಮನೆಗಳು ಹೆಂಗಿರ್ತವೆ ಅಂತ ಬನ್ನಿ, ಒಳಗಡೆ ತೋರಿಸ್ತೀನಿ.
ಏನ್ ತಂದಳ ಕಣೆ?
ಇಲ್ಲಿ ಅಜ್ಜಿ ಒಂದೇ ಇರೋದು.
ಏನು ಮಾಡ್ತೀಯವ್ವ, ಸಾಯ್ಬೇಕು.
ಸಾಯೋದ್ ಯಾಕೆ ಸಾಯ್ತೀಯಾ? ನಿಮ್ ಮಕ್ಳಿಲ್ವಾ?
ಇನ್ನೇನು? ಹಾಂ, ಸತ್ತವ್ರು ಅವಳೆ.
ನೋಡ್ಕತಾರ ತಗ. ನೋಡಿ ಗಾಯ್ಸ್, ಗೊಬ್ಬರ ಹಾಕ್ತಾ ಇದ್ವಿ ಹಾಗೆ ಹೊಲಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye guys.